Guys, welcome back with another videos. ಇನ್ನ ಡೈರೆಕ್ಟ್ ಆಗಿ ಮ್ಯಾಟ್ರಿ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ, ಅದು ಕೂಡ ಇವತ್ತಿನ ಕಿಚ್ಚನ ಪಂಚಾಯತಿಗೆ ಸಂಬಂಧಪಟ್ಟಂಗೆ. ಅಂಡ್ ಪ್ರೋಮೋದಲ್ಲಿ ಸುದೀಪ್ ಸರ್ ಮಾತ್ರ ಸಖತ್ತಾಗಿ ಮಾತಾಡ್ತಿದ್ದಾರೆ. ಸೊ ನೀವೊಂದ್ಸಲ ಪ್ರೋಮೋ ನೋಡ್ಕೊಂಬನ್ನಿ, ಮುಂದೆ ಅದ್ರ ಬಗ್ಗೆ ಮಾತಾಡುವ.
ಒಂದು ಮಾತು ವ್ಯಕ್ತಿಗಳನ್ನ ಗೆಲ್ಸುತ್ತೆ, ಸ್ವಲ್ಪ ಎಡವುದ್ರೆ ಅದೇ ಮಾತು ವ್ಯಕ್ತಿತ್ವಗಳನ್ನ ಸೋಲ್ಸುತ್ತೆ. ಜೋರಾದ ಮಾತು, ಮೆದುವಾದ ಮಾತು, ಎಲ್ಲದ್ರ ಮಧ್ಯೆ ಸರಿಯಾದ ಮಾತು. ಯಾರ ಮಾತು ಸರಿಯಾಗಿತ್ತು,
ಅವಳು ಯಾರೋ ನೆನ್ನೆ ಮೊನ್ನೆ.
ಯಾರ್ಯಾರ ಮಾತು ಸರಿಯಾಗ್ಬೇಕಿತ್ತು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಗೈಸ್, ಪ್ರೋಮೋದಲ್ಲಿ ಕೆಲವೊಂದು ಕ್ಲಿಪ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಮೊನ್ನೆ ನಡೆದಂತ ಕ್ಲಿಪ್ಸ್ಗಳನ್ನ ಹಾಕಿದ್ದಾರೆ. ಸೊ ಅದರಲ್ಲಿ ಮೇನ್ ಆಗಿ ಕಾಕ್ರೋಚ್ ಸುಧಿ ಅವ್ರದ್ದು ಅಂಡ್ ಅಶ್ವಿನಿ ಗೌಡ ಅವ್ರದ್ದಿದೆ. ಕಾಕ್ರೋಚ್ ಸುಧಿ ಅವ್ರದ್ದು ಈಗ ಕ್ಲಿಪ್ ಬಗ್ಗೆ ಮಾತಾಡೋದಾದ್ರೆ, ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಒಂದು ಪದ ಬಳಕೆ ಮಾಡಿರ್ತಾರೆ. ಅದನ್ನ ಆಕ್ಚುಲಿ ಹೊರಗಡೆ ಗಂಡು ಮಕ್ಕಳು ಯೂಸ್ ಮಾಡ್ತಾ ಇರ್ತಾರೆ, ಬಟ್ ಒಳಗಡೆ ಹೆಣ್ಮಕ್ಳಿಗೆ ಯೂಸ್ ಮಾಡಿದ್ದು ಅದು ತಪ್ಪು ಅಂತ ಅನಿಸ್ತು ನೋಡೋ ಎಷ್ಟೋ ಜನಕ್ಕೆ ಹೊರಗಡೆಯಿಂದ. ಅಂಡ್ ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ಗಳು ಗಿಲ್ಲಿ ಅವರಾಗಿರ್ಬೋದು, ಇನ್ನು ಮಿಕ್ಕಿರೋ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಅವ್ರಿಗೆ ಹೇಳಿದ್ರು, ಅಲ್ಲಣ್ಣ ಇದನ್ನ ನೀವು ಪದ ಬಳಕೆ ಮಾಡ್ಬೋದು ಅಂತ. ಬಟ್ ಅವ್ರು ಏನ್ ಹೇಳ್ತಾರೆ, ಇಲ್ಲ ಇದು ನನಗೆ ಗೊತ್ತಿದ್ದಂಗೆ ಇದೊಂದು ಒಳ್ಳೆ ಪದ, ನನ್ನ ಪ್ರಕಾರ ಇದು ಕೆಟ್ಟ ಪದ ಅಲ್ಲ, ಇದು ನಾವು ಚಿಕ್ಕ ಹುಡುಗರಿಗೆ ಮಾತಾಡುವಂತ ಪದ ಅಂತ ಹೇಳ್ತಾರೆ. ಸೊ ಈ ಒಂದು ಮಾತಿಗೆ ಸುದೀಪ್ ಸರ್ ಏನ್ ಹೇಳ್ತಾರೆ, ಯಾವ ತರ ಮಾತಾಡ್ತಾರೆ ಕಾದ್ ನೋಡ್ತಾ ಇದೀವಿ ನಾವು, ಕಾದ್ ನೋಡ್ಬೇಕು. ಅಂಡ್ ಇವತ್ತಿನ ಎಪಿಸೋಡ್ ಅಲ್ಲಿ ಇದ್ರ ಜೊತೆಗೆ ಅಶ್ವಿನಿ ಗೌಡ ಅವರು ಪದೇ ಪದೇ ಈ ತರ ಒಂದು ಪದ ಬಳಕೆಗಳನ್ನ ಮಾಡೋದು ತುಂಬಾ ರೇರ್ ಆಗ್ಬಿಟ್ಟಿದೆ ಅವ್ರಿಗೆ. ಅದನ್ನೇ ಅವ್ರಿಗೆ ಯಾರಾದ್ರೂ ಮಾತಾಡಿದ್ರೆ ಎಷ್ಟು ರಿಯಾಕ್ಟ್ ಆಗ್ತಾರೆ, ಎಷ್ಟು ಓವರ್ ಆಗಿ ಆಡ್ತಾರೆ. ಬಟ್ ಇವರು ಯಾರಿಗ್ ಬೇಕಾದ್ರೂ ಈ ತರ ಮಾತಾಡ್ಬೋದು. ಸೊ ಇದೆಲ್ಲ ಒಂದ್ ಕಡೆ ಸರಿ ಕಾಣಿಸ್ತಲ್ಲ. ಅಂಡ್ ಇವರು ಕಾವ್ಯಗೂ ಅದೇ ತರನೇ ಮಾತಾಡ್ತಿದ್ದಾರೆ, ಅಂಡ್ ಗಿಲ್ಲಿಗೂ ಏನೋ ಮಾತಾಡಕ್ ಬಂದ್ರು, ಬಟ್ ಅಲ್ಲಿಗೆ ಸ್ಟಾಪ್ ಮಾಡಿದ್ರು ಅದನ್ನ. ಇನ್ನು ಬಿಗ್ ಬಾಸ್ ಕಡೆಯಿಂದ ಅಂದ್ರೆ ಅವ್ರಿಗೆ ಒಳಗಡೆ ಏನ್ ಮಾತಾಡೋದನ್ನ ಡೈರೆಕ್ಟ್ ಹಂಗೆ ಕೇಳಿಸ್ತಾ ಇದಾರೆ. ಆ ಒಂದು ಆಡಿಯೋನ ಮ್ಯೂಟೇ ಮಾಡ್ತಿಲ್ಲ ಬಿಗ್ ಬಾಸ್ನವರು. ಸೊ ಇದ್ರ ವಿರುದ್ಧನೂ ಒಂದು ಹೊರಗಡೆ ಪ್ರತಿಭಟನೆ ಆಗ್ಬೋದು. ಸೊ ಅವ್ರು ಕೇರ್ಫುಲಿ ಒಳಗಡೆ ಏನೇ ಮಾತಾಡಿದ್ರು ಏನ್ ಜನಕ್ಕೆ ಕೇಳಿಸ್ಬೇಕು, ಏನ್ ಕೇಳಿಸ್ಬಾರ್ದು ಅಂತ ಮ್ಯೂಟ್ ಮಾಡಿ ಹಾಕ್ಬೇಕು. ಅದನ್ನ ಬಿಟ್ಟು ಡೈರೆಕ್ಟ್ ಆಗಿ ಅವರು ರಾ ಇರೋ ವಿಡಿಯೋಸ್ಗಳ್ನು, ರಾ ಇರೋ ಆಡಿಯೋಗಳ್ನು ಹಾಕ್ತಾ ಇದ್ದಾರೆ. ಸೊ ಇದರಿಂದ ಬಿಗ್ ಬಾಸ್ಗೆ ಎಫೆಕ್ಟ್ ಆಗ್ಬೋದು, ಯೋಚನೆ ಮಾಡ್ಬೇಕು ಇವರು. ಅಂಡ್ ಅಶ್ವಿನಿ ಗೌಡ ಅವ್ರಿಗೆ ಒಂದು ಇದು ಎರಡ್ ಮೂರ್ ಸಲ ವಾರ್ನಿಂಗ್ ಅಂತ ಅನ್ಸುತ್ತೆ. ಕಿಚ್ಚನ ಚಪ್ಪಾಳೆ ತಗೋಬೇಕಂತ ಇದ್ದವರು ಕಳಪೆ ಹೋಗಿದ್ದಾರೆ. ಅಂಡ್ ಮತ್ತೆ ವಾರ್ನಿಂಗ್ ಸಿಗುತ್ತಾ ಕಿಚ್ಚನಿಂದ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಕಾದ್ ನೋಡ್ಬೇಕು. ಸೊ ಪ್ರೋಮೋ ಮಾತ್ರ ಸಖತ್ತಾಗಿ ಕಟ್ ಮಾಡಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ? ಅವ್ರಿಬ್ಳರ್ಗೂ ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಇರುತ್ತಲ್ವಾ? ಸೊ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.